ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಮಾರುತೇಶ್ವರ ಓಕಳಿಯ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಮುತ್ತೂರ ಗ್ರಾಮದಲ್ಲಿ ನಾಲ್ಕು ದಿನಗಳ ಕಾಲ ಅದ್ಧೂರಿಯಾಗಿ ನಡೆದ ಈ ಓಕಳಿ ಎಲ್ಲರ ಕಣ್ಮನ ಸೆಳೆಯಿತು. ಐವತ್ತು ಅಡಿ ಎತ್ತರದ ಕಂಬದ ಸುತ್ತ ಸಾವಿರಾರು ಜನರು ಜಮಾಯಿಸಿದ್ದರು. ಗ್ರಾಮದ ಯುವಕರು ಹಿರಿಯರೊಂದಿಗೆ ಕಂಬಕ್ಕೆ ಪೂಜೆ ಸಲ್ಲಿಸಿ ತೆಂಗಿನಕಾಯಿ ಒಡೆದು ನೈವೇದ್ಯ ಸಮರ್ಪಿಸಿದರು. ಈ ಸಾಹಸಮಯ ಕಂಬ ಏರಿಕೆಯಲ್ಲಿ ಯುವಕರು ಜಾರುವ ಪದಾರ್ಥ ಲೇಪಿಸಿದ ಕಂಬವನ್ನು ಹತ್ತಲು ಹರಸಾಹಸ ಪಟ್ಟರು. ಕೆಲವರು ಕಂಬದ ಮೇಲೆ ಏರಲು ಪ್ರಯತ್ನಿಸಿದರೆ ಕೆಲವರು ಜಾರಿ ಬಿದ್ದರು. ಆದರೆ ಕೊನೆಗೆ ಒಬ್ಬ ಯುವಕ ಎಲ್ಲಾ ಅಡೆತಡೆಗಳನ್ನು ದಾಟಿ ಕಂಬದ ತುದಿಯ ಗುರಿಯನ್ನು ತಲುಪಿದಾಗ ಜನರ ಚಪ್ಪಾಳೆ ಮತ್ತು ಕೇಕೆಗಳ ಸುರಿಮಳೆಯಾಯಿತು. ಕೃಷ್ಣಾ ನದಿಯ ತೀರದಲ್ಲಿ ಕೊಂಡಕ್ಕೆ ತುಂಬಿದ ನೀರಿನೊಂದಿಗೆ ಈ ಓಕಳಿ ಪ್ರಾರಂಭವಾಯಿತು. ಪಂಚಮ ಸಮಾಜದ ಯುವಕರಿಂದ ಕಂಬ ಏರಿಕೆಯ ಸಾಹಸ ವಿಶೇಷವಾಗಿತ್ತು. ಈ ಬಾರಿಯ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನವನ್ನು ರತ್ನಕುಮಾರ ಮಲ್ಲಪ್ಪ ಹಿಪ್ಪರಗಿ, ಎರಡನೇ ಬಹುಮಾನವನ್ನು ಸಿದ್ಧಾರೂಢ ರಾಮಪ್ಪ ಹಿಪ್ಪರಗಿ ಗಳಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಶ್ರೀ ಸತ್ಯ ಹರಿಶ್ಚಂದ್ರ ಬಯಲಾಟವು ಜನರನ್ನು ರಂಜಿಸಿತು.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳೆ ನಿಮಿತ್ತವಾಗಿ ನಾಲ್ಕು ದಿನಗಳ ಪರ್ಯಂತರವಾಗಿ ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಮುತ್ತೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಭೀಮು ತಮ್ಮಣ್ಣ ಹಿಪ್ಪರಿಗೆ ಅವರು ನಾವು ಈ ಒಂದು ಕಾರ್ಯಕ್ರಮದ ಕುರಿತು ಏನನ್ನ ತಿಳಿಸ್ಬೇಕಂತ ಇಚ್ಛೆಯನ್ನ ಅನ್ಕೊಂಡ ತಮ್ಮ ಗಮನಕ್ಕೆ ಬಂದಿದ್ದೀವಿ. ಯಾಕಂತಂದ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮೂರಿನಲ್ಲಿ ಮಾರುತಿ ದೇವರ ಓಕಳೆಯನ್ನ ಗ್ರಾಮದ ಗುರು ಹಿರಿಯರು, ತಾಯಂದಿರು ಹಾಗೂ ಮುದ್ದು ಮಕ್ಕಳನ್ನ ಒಳಗೊಂಡು ಕಾರ್ಯಕ್ರಮನ ವಿಜೃಂಭಣೆಯಿಂದ ನೆರವೇರಿಸ್ತೇವೆ. ಈ ವರ್ಷದ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನೆರವೇರೈತೆ. ನಮ್ದು ಜಮಖಂಡಿ ತಾಲೂಕಿನಲ್ಲಿ ಮುತ್ತೂರು ಗ್ರಾಮದ ಓಕಳಿ ವಿಶೇಷತೆ ಏನಂದ್ರ, ಹಿಂದೆ ನಮ್ಮ ಮುತ್ತೂರು ಗ್ರಾಮದ ಪೂರ್ವಜರು ಕೂಡ ಒಂದು ಓಕಳಿಯ ಕಂಬವನ್ನ ಅತಿ ಎತ್ತರ ಮಟ್ಟದಲ್ಲಿ ತಂದಿರತಕ್ಕಂತ ಕಂಬ, ಸುತ್ತಮುತ್ತ ತಾಲೂಕಿನ ಹಳ್ಳಿಯಲ್ಲಿ ಇರ್ತಾರ್ದಂತ ಕಂಬ ಐವತ್ತು ಫೂಟ ಓಕಳಿ ಕಂಬ ಇರುವುದರಿಂದ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಪೂರ್ವಜರು ಕೂಡ್ಕೊಂಡು ಮಾಡಿ ಬಂದಂತ ಕಾರ್ಯಕ್ರಮ ಏನಂತಂದ್ರ, ಮೊದಲು ಕಂಬ ಇರೋದು ಊರಾನ ಗ್ರಾಮಸ್ಥರು ಇರ್ಬೇಕು. ಅದಾದ ನಂತರ ಮತ್ತೊಂದು ಎಸ್ ಟಿ ಗ್ರಾಮದವರು ಕೂಡ ಕಂಬವನ್ನ ಏರ್ತಾರ. ಅದ್ರೊಳಗೆ ನಮ್ಮಲ್ಲಿ ಎಲ್ಲರೂ ಸಹಕಾರ ಮಾಡಿ ಕಂಬ ಏರಕ್ ಅವಕಾಶ ಮಾಡಿ ಕೊಡ್ತಾರ. ಸುತ್ತಮುತ್ತಲಿನ ಗ್ರಾಮದವರು ಬಂದು ಈ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ವೀಕ್ಷಣೆ ಮಾಡ್ತಾರ. ಮುತ್ತೂರು ಗ್ರಾಮದವರು ಆ ಮಾರುತೇಶ್ವರಿಗೆ ಇಟ್ಟಿರ್ತಕ್ಕಂಥ ಭಕ್ತಿ ವಿಶ್ವಾಸವನ್ನು ಇಟ್ಟುಕೊಂಡಾಗ ಮುತ್ತೂರಿಗೆ ಒಳ್ಳೆಯದನ್ನ ಬಯಸಿರ್ತಕ್ಕಂಥ ಮಾರುತೇಶ್ವರ ಆಶೀರ್ವಾದ ಕೂಡ ಮುತ್ತೂರು ಗ್ರಾಮದ ಮೇಲೆ ಇರುತ್ತದೆ. ಆದ ಕಾರಣ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ವಿಜೃಂಭಣೆ ನೆರವೇರಿಸ್. ನಮ್ಮಲ್ಲಿ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ಈ ಕಂಬ ಏರ್ಲಿಕ್ಕೆ ಅವಕಾಶ ಮಾಡಿ ಕೊಡುದು ಏನಂತಂದ್ರ, ನಾವು ಕೂಡ ನಮ್ಮ ಮನೆಯಿಂದ ಈ ಒಂದು ಕಂಬ ಏರ್ಲಿಕ್ಕೆ ಮೂರು ಜನ ಅಣ್ಣತಂಬರು, ನಾವು ಮೂರು ಜನ ಅಣ್ಣತಂಬರು ಕೂಡ್ಕೊಂಡ ಫಸ್ಟ್ ನಾ ಏರೇನಿ, ನಂತರ ನಮ್ಮ ತಮ್ಮ, ನಂತರ ನಮ್ಮ ಅಣ್ಣ, ಮೂರು ಜನ ಈ ಮುತ್ತೂರು ಗ್ರಾಮದಲ್ಲಿ ಒಂದ ಮನೆತನದ ಒಂದ ಕುಟುಂಬದ ಮೂರು ಜನ ಸದಸ್ಯರು ಕೂಡ ಕಂಬ ಏರಿತ್ತು ಅನ್ನೋದು ನನಗೊಂದು ಹೆಮ್ಮೆ ಐತಿ. ಆದ್ರೆ ನಮ್ಮಲ್ಲಿ ಏನೈತಿ, ಕಮಿಟಿ ಅವರು ಕಂಬ ಏರಿದವ್ರಿಗೆ ಏನಾದರೂ ಒಂದು ಪ್ರೈಸ್ ಕೊಡಾಕ ಬಂದ್ರತ್ತಂದ್ರ ಅದರಿಂದ ಏರ್ಲಿಕ್ಕೆ ಅವಕಾಶಗಳನ್ನ ಜನ ಮಾಡಿ ಕೊಡುದಿಲ್ಲ ಅನ್ನಂತದ್ದು ಇಟ್ಕೊಂಡ ಪ್ರೀತಿ ವಿಶ್ವಾಸವನ್ನ ಕೊಟ್ಟ ಅಟ್ಟ ಆಚರಣೆ ಮಾಡ್ತಾರ. ಕಂಬ ಏರಿದ ಪ್ರೀತಿ ಏನತ್ತಂದ್ರ ಮ್ಯಾಗ ಕಂಬ ಏರಿದ ಮ್ಯಾಗತ್ ಒಂದು ಕೊಬ್ಬರಿ ಬಟ್ಲ ಹರ್ಕೊಂಡು ಒಂದು ಕಾರ್ಯಕ್ಕೆ ತಿಂದು ಬಂದದ್ದು ಅದ ಒಂದು ಸಂತೋಷ. ಅದರ ಉಳ್ದದ್ ಏನ ಗ್ರಾಮದ ಗುರು ಹಿರಿ ಏನ್ ಬಹುಮಾನ ಅದು ಏನ್ ಕೊಡುವಂಗಿಲ್ಲ.
ಗ್ರಾಮದ ಹಿರಿಯರಾದ ಭೀಮು ತಿಪ್ಪರಗಿ, ರಾಮಪ್ಪ ಹಿಪ್ಪರಗಿ, ಶೀತಲಗೌಡ ಪಾಟೀಲ್, ಮಲ್ಲಪ್ಪ ಬಿ ಕುರಿ, ಮಹಾಬಲ ತೆರದಾಳ, ಶ್ರೀಶೈಲ ಮಠಪತಿ, ರಾಮಸಾಬ ಪಡಸಲಗಿ, ಚಂದು ದರೆಪ್ಪ ಸಂತಿ ಮುಂತಾದವರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.